ಅಣ್ಣ ಅಣ್ಣ, ನಮ್ಗೆ ಈ ಕೆಲಸ ಬೇಡ ಅಣ್ಣ, ನಾವು ಶಾಲಿಗೆ ಹೋಗ್ತೀವಿ ಅಣ್ಣ.
ಅಣ್ಣ ಅಣ್ಣ, ನಮ್ಗೆ ಈ ಕೆಲಸ ಬ್ಯಾಡ ಅಣ್ಣ, ನಾವು ಶಾಲೆಗೆ.
ಆಯ್ತು ಬರ್ರಿ, ದನಿ ಹತ್ರ ಕೇಳಿ. ದನಿ ಬಂದ್ರು, ದನಿ ದನಿಗಳೇ, ನಮ್ಮ ಶ ನಮ್ಮ ತಂಗಿಯರಿಗೆ ಶಾಲೆ ಕಲಿಯೋ ಆಸೆ ಐತಿ, ಅವ್ರನ್ನ ಶಾಲೆಗೆ ಸೇರಿಸ್ತೀನಿ. ನನಗ ನಾನಂತೂ ಶಾಲೆ ಕಲೀಲಿಲ್ಲ, ಅವ್ರನ್ನಾದ್ರೂ ಶಾಲೆಗೆ ಕಳಿಸ್ತೀನಿ.
ಅವ್ರು ಶಾಲೆ ಸೇರ್ಸಿದಪ್ಪ, ಇಲ್ಲಿ ಕೆಲಸ ಮಾಡೋರ. ಅವ್ರ ಶಾಲೆ ಕಳ್ಸೋ ಅಷ್ಟು ದುಡ್ಡು ಐತಾ ನಿಂತಾನೆ?
ಈಗ ಸರ್ಕಾರ ಉಚಿತ ಕಡ್ಡಾಯ ಶಿಕ್ಷಣ ಕೊಡುತ್ತದೆ ದನಿಗಳೇ.
ನಿಮ್ಮಪ್ಪ, ನಿಮ್ಮ ತಾತ, ನಿಮ್ಮ ಅಜ್ಜ ಮಾಡಿದ ಸಾಲ ಯಾರು ತೀರಿಸ್ತಾರೆ?
ಏ, ನೀನು ಮಾಡುತ್ತಿರುವುದು ತಪ್ಪು.
ನನ್ ತಪ್ಪು ಕೇಳಕ್ ನೀನ್ ಯಾರು?
ನಾನು ಶೋಷಣೆ ವಿರುದ್ಧ ಹಕ್ಕು. ಬಡವರು, ಮಹಿಳೆಯರು ಮತ್ತು ಮಕ್ಕಳನ್ನು, ದುರ್ಬಲರನ್ನು ಶೋಷಣೆ ಮಾಡಬಾರದು ಎಂಬುದು ಈ ಹಕ್ಕಿನ ಉದ್ದೇಶ. ಮಕ್ಕಳ ದುಡಿಮೆಯನ್ನು ಸರ್ಕಾರ ನಿಷೇಧಿಸಿದೆ. ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳಿಗೆ ಕಡ್ಡಾಯವಾಗಿ ಶಿಕ್ಷಣ ಕೊಡಿಸಬೇಕು. ಮಕ್ಕಳನ್ನು ಕೆಲಸಕ್ಕೆ ಬಳಸಿಕೊಂಡ ಕಾರಣ ನಿನಗೆ ಜೈಲು ಶಿಕ್ಷೆ ಆಗುತ್ತದೆ.
ಆ, ಇಷ್ಟಕ್ಕೆ ಜೈಲು ಶಿಕ್ಷೆ. ಇವತ್ತೇ ಈ ಮಕ್ಕಳನ್ನು ಶಾಲೆಗೆ ಸೇರಿಸುತ್ತೇನೆ.
ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳಿಗೆ ಕಡ್ಡಾಯ ಶಿಕ್ಷಣ ಕೊಡಿಸಬೇಕು. ಶಿಕ್ಷಣವೇ ನಮ್ಮ.
ಶಿಕ್ಷಣವೇ ನಮ್ಮ ಹಕ್ಕು.
ಏ, ನಾನು ನಮಾಜ್ ಮಾಡಕ್ಕೆ ನಿಂಗೆ ಗೊತ್ತಲ್ಲ ನೀ? ಏನು ಪೂಜೆ ಮಾಡಕ್ಕೆ ಗೊತ್ತಲ್ಲ? ಏ, ನಾನು ನಮಾಜ್ ಮಾಡಕತ್ತೀನಿ.
ಏಯ್, ನಾನು ಪ್ರೇಯರ್ ಮಾಡಕತ್ತೀನಿ, ಹೋಗ್ರಿ ಆ ಕಡೆ.
ಏ, ನಾನು ನಮಾಜ್ ಮಾಡಕತ್ತೀನಿ.
ಏ, ನಾನು ಪ್ರೇಯರ್ ಮಾಡಕತ್ತೀನಿ, ಹೋಗ್ರಿ.
ಪೂಜೆ ಏ, ನಾನು ನಮಾಜ್ ಮಾಡಕತ್ತೀನಿ.
ಏ, ನಾನು ಪ್ರೇಯರ್ ಮಾಡಕತ್ತೀನಿ, ಹೋಗ್ರಿ.
ನಾನು ಪೂಜೆ ಮಾಡಕತ್ತೀನಿ.
ಯಾಕೆ ಹಿಂಗ್ ಜಗಳ ಮಾಡಕತ್ತೀರಿ?
ಅದನ್ನ ಕೇಳಕ್ ನೀನ್ ಯಾರು?
ನಾನು ಧಾರ್ಮಿಕರ ಸ್ವಾತಂತ್ರ್ಯ ಹಕ್ಕು. ಭಾರತದ ಪ್ರಜೆಗಳಾದ ತಮಗೆ ಸರಿಯೆನಿಸುವ, ಇಷ್ಟವಾಗಿರುವ ಧರ್ಮವನ್ನು ಸ್ವೀಕರಿಸುವ ಹಾಗೂ ಅನುಸರಿಸುವ ಸ್ವಾತಂತ್ರ್ಯವನ್ನು ಹೊಂದಿರುತ್ತದೆ. ಬಲಾತ್ಕಾರ, ಮೋಸ ಮತ್ತು ಆಮಿಷಗಳ ಮತಾಂತರ ಮಾಡಬಾರದು ಎಂದು ಸಂವಿಧಾನ ಹೇಳಿದೆ. ಇಲ್ಲದೆ ಹೋದರೆ ನಿಮಗೆ ಖಂಡಿತ ಜೈಲು ಶಿಕ್ಷೆ ಆಗುತ್ತದೆ.
ಆ, ಇಷ್ಟಕ್ಕೆ ಜೈಲು ಶಿಕ್ಷೆ.
ಇಷ್ಟಕ್ಕೆ ಜೈಲು ಶಿಕ್ಷೆ. ಇನ್ನು ಮುಂದೆ ಎಲ್ಲ ಧರ್ಮವನ್ನು ಗೌರವಿಸುತ್ತೇವೆ, ಎಲ್ಲ
ಹೌದು.
ಎಲ್ಲ ಧರ್ಮವನ್ನು
ಧರ್ಮವನ್ನು ಸಮಾನವಾಗಿ ನೋಡುತ್ತೇವೆ, ಎಲ್ಲರನ್ನು ಸ್ನೇಹ ಸ್ನೇಹದಿಂದ ಕಾಣುತ್ತೇವೆ.
ಸ್ನೇಹದಿಂದ ಕಾಣುತ್ತೇವೆ.